ಪಾಂಡವಪುರ ಪುರಸಭೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು ಮಂಗಳವಾರ ಮಂಡಿಸಿದರು. ವಾಣಿಜ್ಯ ಮಳಿಗೆ ಬಾಡಿಗೆ, ಇತರ ಕಟ್ಟಡಗಳ ಬಾಡಿಗೆ, ವ್ಯಾಪಾರ ಪರವಾನಗಿ ಶುಲ್ಕ ಸೇರಿ ವಿವಿಧ ಮೂಲಗಳಿಂದ ಒಟ್ಟು ಹದಿಮೂರು ಕೋಟಿ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರ ರುಗಳ ಆದಾಯ ನಿರೀಕ್ಷಿಸಲಾಗಿದೆ. ಕಚೇರಿ ನೌಕರರ ವೇತನ, ಕಚೇರಿ ವೆಚ್ಚಗಳು, ಆಡಳಿತ ಸ್ಟೇಷನರಿ, ವಿಮೆಗಳು, ಪ್ರಯಾಣ ಭತ್ಯೆ ಹಾಗೂ ಇಂಧನ ವೆಚ್ಚ ಸೇರಿ ಒಟ್ಟು ಹದಿನೆಂಟು ಕೋಟಿ ಇಪ್ಪತ್ತೊಂದು ಲಕ್ಷ ರುಗಳ ಖರ್ಚು ನಿರೀಕ್ಷೆ ಮಾಡಲಾಗಿದ್ದು, ಆರಂಭ ಶುಲ್ಕ ಐದು ಕೋಟಿ ಇಪ್ಪತ್ತೇಳು ಲಕ್ಷದ ಆರು ಸಾವಿರದ ಆರುನೂರ ಏಳು ರುಗಳ ಸೇರಿ ಒಟ್ಟು ಹದಿನೆಂಟು ಕೋಟಿ ನಲವತ್ತ ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ಏಳು ರುಗಳ ಬಜೆಟ್ ಇದಾಗಿದ್ದು, ಇಪ್ಪತ್ತೆರಡು ಲಕ್ಷದ ತೊಂಬತ್ತು ಸಾವಿರದ ಆರುನೂರ ಏಳು ರುಗಳ ಉಳಿತಾಯ ಬಜೆಟ್ ಮಂಡಿಸಲಾಗಿದೆ ಎಂದು ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು ತಿಳಿಸಿದರು.
ನಾನು ಸೇರಿದಂತೆ ಶ್ರೀಮಾನ್ ಲಕ್ಷ್ಮೇಗೌಡರು, ರಮೇಶು, ಮಹಮ್ಮದ್ ಹನೀಫು, ಹಾಗೆ ಶೇಖರ್ ಶೇಖ್ ಚಂದ್ರಶೇಖರಣ್ಣವ್ರನ್ನ ಕರ್ನಾಟಕ ಸರ್ಕಾರದ ಪರವಾಗಿ ಈ ಪುರಸಭೆಗೆ ಐದು ಜನಗಳನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಈ ನಾಮನಿರ್ದೇಶನಕ್ಕೆ ಕಾರಣವಾದಂಥ ನಮ್ಮ ನೆಚ್ಚಿನ ನಾಯಕರು, ಈ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಸನ್ಮಾನ್ಯ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರಿಗೆ ನಾನು ಮೊದಲು ನಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ ಅಧ್ಯಕ್ಷ.
ಸಭೆಯಲ್ಲಿ ಉಪಾಧ್ಯಕ್ಷ ಎಲ್ ಅಶೋಕ್, ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಪುರಸಭೆ ಸದಸ್ಯರು ಹಾಗೂ ಸರ್ಕಾರದ ನಾಮಿನಿ ಸದಸ್ಯರು, ಸಿಬ್ಬಂದಿ ವರ್ಗದವರಿದ್ದರು.
ಹಾಗೆಯೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ನಮ್ಮ ಐದು ಜನಗಳ ನಾಮ ನಿರ್ದೇಶನಕ್ಕೆ ಅವಕಾಶ.
ಅನುಭವಿಗಳು ಸಾಲದಕ್ಕೆ ಇದೇ ಪುರಸಭೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ಮುರಳಿ ಅಣ್ಣವರು, ಲಕ್ಷ್ಮೇಗೌಡರು, ರಮೇಶ್ ಅಣ್ಣವರು, ಹನೀಫಣ್ಣ, ಸೋಮಣ್ಣ ಎಲ್ಲ ಬಂದಿಲ್ಲ ಅಂತ ಅನ್ಸುತ್ತೆ. ಎಲ್ಲರೂ ಹಿರಿಯರಿದ್ದಾರೆ. ಅದರಲ್ಲೂ ಅನುಭವಿಗಳಾದಂಥ ರಮೇಶ್ ಅಣ್ಣವರು ಇದು ಎರಡನೇ ಬಾರಿ ಅಂತ ಅನ್ಕೋತೀನಿ. ಹಾ, ಎರಡನೇ ಬಾರಿ ಅನ್ಕೋತೀನಿ. ರಮೇಶ್ ಅಣ್ಣವರು ಎರಡನೇ ಬಾರಿ ಪುರಸಭೆ ಸದಸ್ಯರಾಗಿ ಬಂದಿದ್ದಾರೆ. ಅದರಲ್ಲೂ ನಾವೆಲ್ಲ ಪ್ರೀತಿಯಾಗಿ ಮುರಳಿ ಅಣ್ಣವ್ರನ್ನ ಡ್ಯಾಡಿ ಅಂತಾನೆ ಕರಿತೀವಿ. ಅವ್ರನ್ನೆಲ್ಲ ನಮ್ಮ ಒಂದು ಪೆಟ್ ನೇಮಲ್ಲಿ ನಾವು ಆ ಥರ ಕರಿತೀವಿ. ಅವರೆಲ್ಲ ಇಲ್ಲೆಲ್ಲ ಪುರಸಭೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ ಹೋದಂಥವ್ರು. ನಾವೆಲ್ಲ ಆಶಯ ಪಡೋದು ಇಷ್ಟೇ, ಹೊಸ ಚಿಗುರು ಹಳೆ ಬೇರು ಅಂತಂದಂಗೆ ಅವರೆಲ್ಲ ನಮ್ಮ ಜೊತೆಲಿ ನಾವು ಇಷ್ಟು ದಿನ ಏನು ಪುರಸಭೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿದ್ವಿ. ಈ ನಾವು ಈ ಕೆಲಸ ಮಾಡ್ಕೊಂಡ್ ಬರೋಂತಹ ಪುರಸಭೆ ನಾವೆಲ್ಲ ಕಿರಿಯರಿದ್ದೀವಿ, ಅವರೆಲ್ಲ ಹಿರಿಯರಿದ್ದಾರೆ. ಅವರೆಲ್ಲ ಮಾರ್ಗದರ್ಶನಗಳ ಅಡಿಯಲ್ಲಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ಕೂಡ ಏನು ಚುನಾಯಿತ ಜನಪ್ರತಿನಿಧಿಗಳು ನಾವಿದ್ದೀವಿ, ಅವರ ಪರವಾಗಿ ಏನು ಅವರೆಲ್ಲ ನಾಮನಿರ್ದೇಶಿತರಾಗಿ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಈ ಬಜೆಟ್ ಮೀಟಿಂಗು ತುಂಬ ಆಶಾದಾಯಕವಾಗಿ ಆರೋಗ್ಯಕರವಾಗಿ ಚರ್ಚೆ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಅವರು ಸಭೆಗೆ ಆಗಮಿಸಿದವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೆಯೇ ಪುರಸಭೆಯ ಮಾನ್ಯ ಉಪಾಧ್ಯಕ್ಷರು ಎಲ್ ಅಶೋಕಣ್ಣನವರು ಕೂಡ ಈ ಸಭೆಗೆ ಆಗಮಿಸಿದರೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಎಲ್ಲ ಆಗಮಿತ ಪುರಸಭೆಯ ಚುನಾಯಿತ ಜನಪ್ರತಿನಿಧಿಗಳು ಆಗಮಿಸಿದರೆ ಈ ಸಭೆಗೆ ಅವರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆಯವ್ಯಯ ಸಭೆಗೆ ಆಗಮಿಸಿದರೆ ಅವ್ರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಲ್ಲಿ ಪುರಸಭೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಆಗಮಿಸಿದ ಮಾನ್ಯ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕೇಳ್ಕೊತಾ ಇದ್ದೀನಿ.
ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಪ್ರಕರಣ ಇಪ್ಪ ಇನ್ನೂರ ಎಂಬತ್ತೇಳು ಹಾಗೂ ಇನ್ನೂರ ಎಂಬತ್ತೆಂಟನೇ ನಿಯಮ ಎರಡು ಸಾವಿರದ ಆರು ಪ್ರಕಾರ ಕರಡು ಆಯವ್ಯಯ ಮತ್ತು ಅಂದಾಜು ಪಟ್ಟಿಯನ್ನು ತಯಾರಿಸಿ ಅನುಮೋದನೆಗಾಗಿ ಸಲ್ಲಿಸಿದೆ. ಪಾಂಡವಪುರ ಪುರಸಭೆಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಆರಂಭಿಕ ಸಿಲುಕು ಐದು ಕೋಟಿ ಇಪ್ಪತ್ತೇಳು ಲಕ್ಷ ಆರು ಸಾವಿರದ ಆರುನೂರ ಏಳು ರು ಗಳಿಸಿದ್ದು, ಆಸ್ತಿ ತೆರಿಗೆ, ನೀರಿನ ತೆರಿಗೆ, ಉದ್ದಿಮೆ ಉದ್ದಿಮೆ ಪರವಾನಗಿ, ಜಾಹೀರಾತು ಶುಲ್ಕ, ಕಟ್ಟಡ ಪರವಾನಗಿ, ಖಾತಾ ಬದಲಾವಣೆ, ಅಭಿವೃದ್ಧಿ ಶುಲ್ಕ, ಮಳಿಗೆ ಬಾಡಿಗೆ, ಅನುಪಯುಕ್ತ ವಸ್ತುಗಳು ಮಾರಾಟ, ಬ್ಯಾಂಕಿನ ಬಡ್ಡಿ ದಂಡಗಳು ಹಾಗೂ ಸರ್ಕಾರದಿಂದ ಅಭಿವೃದ್ಧಿಗಾಗಿ ಬಂದ ಅನುದಾನ, ವಿದ್ಯುಚ್ಛಕ್ತಿ ಅನುದಾನ, ಹದಿನೈದನೇ ಹಣಕಾಸು ಅನುದಾನ ಹಾಗೂ ನೌಕರರ ವೇತನಕ್ಕಾಗಿ ಬಿಡುಗಡೆಯಾದ ಅನುದಾನ ಮುಂತಾದವುಗಳಿಂದ ಹದಿನೈದನೇ ಹಣಕಾಸು ಅನುದಾನ ಹಾಗೂ ನೌಕರರ ವೇತನಕ್ಕಾಗಿ ಬಿಡುಗಡೆಯಾದ ಅನುದಾನ ಮುಂತಾದವುಗಳಿಂದ ಒಟ್ಟು ಮೊತ್ತ ಹದಿನೈದು ಕೋಟಿ ಐವತ್ತೊಂದು ಲಕ್ಷ ಮೂವತ್ತ್ಮೂರು ಸಾವಿರ ರುಗಳ ಆದಾಯವನ್ನು ನಿರೀಕ್ಷೆ ಮಾಡಲಾಗಿದ್ದು, ಒಟ್ಟು ಜಮಾ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ಎಪ್ಪತ್ತೆಂಟು ಲಕ್ಷ ಮೂವತ್ತೊಂಬತ್ತು ಸಾವಿರದ ಆರುನೂರ ಏಳು ರುಗಳಾಗಿ ಆಗಿರುತ್ತದೆ. ಸಾರ್ವಜನಿಕ ಆರೋಗ್ಯ ಮತ್ತು ಅನುಕೂಲತೆ, ಕಸ ಸಾಗಾಣಿಕೆ ಕಾಮಗಾರಿ, ರಸ್ತೆ ಅಭಿವೃದ್ಧಿ ಕಾಮ ಕಾಮಗಾರಿಗಳನ್ನು, ವಿದ್ಯುಚ್ಛಕ್ತಿ ಬಿಲ್, ಕುಡಿಯುವ ನೀರಿನ ವ್ಯವಸ್ಥೆ, ಸಾರ್ವಜನಿಕ ಉದ್ಯಾನಗಳ ಅಭಿವೃದ್ಧಿ ವೆಚ್ಚ, ನೌಕರರ ವೇತನ ಹಾಗೂ ಇತರ ಅವಶ್ಯಕ ಸಾಮಾನ್ಯ ವೆಚ್ಚಗಳ ಮೊತ್ತಗಳು ಇಪ್ಪತ್ತು ಇಪ್ಪತ್ತು ಲಕ್ಷದ ಐವ ಐವತ್ತೈದು ಸಾವಿರದ ನಲವತ್ತೊಂಬತ್ತು ರುಗಳನ್ನು ಖರ್ಚು ಮಾಡಲು ಅಂದಾಜು ಅಂದಾಜಿಸಿದ್ದು, ಈ ಪುರಸ ಪುರಸಭೆಯ ವಾರ್ಷಿಕ ವಹಿವಾಟು ಮೊತ್ತ ಇಪ್ಪತ್ತೆರಡು ಲಕ್ಷದ ತೊಂಬತ್ತು ಸಾವಿರದ ಆರುನೂರ ಏಳು ರುಗಳ ಉಳು ಉಳಿತಾಯ ಬಜೆಟ್ ಮತ್ತು ಮುಂದಿನ ತಮ್ಮ ಮುಂದೆ ಮಂಡಿಸಿದೆ. ವಂದನೆಗಳೊಂದಿಗೆ.
ಮಾನ್ಯ ಅಧ್ಯಕ್ಷ ಮೇಡಮರಿಗೆ ಈಗ ಬ್ರೀಫ್ ಮಾಡ್ತೀನಿ, ಏನು ಉಳಿತಾಯ ಬಜೆಟ್ ಮತ್ತು.
ಸಂಕ್ಷಿಪ್ತ ವಿವರ ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ. ನಿರೀಕ್ಷಿತ ಜಮಾ ಎಸ್ ಎಫ್ ಸಿ ವೇತನ ಅನುದಾನ ಮೂರು ಕೋಟಿ ಇಪ್ಪತ್ತೈದು ಲಕ್ಷ, ವಾಣಿಜ್ಯ ಮಳಿಗೆ ಬಾಡಿಗೆ, ಇತರ ಕಟ್ಟಡಗಳ ಬಾಡಿಗೆ ಮತ್ತು ದಂಡ ಒಂಬತ್ತು ಲಕ್ಷ, ಜನಗಣತಿ ಅನುದಾನ ಒಂದು ಲಕ್ಷ, ಅಭಿವೃದ್ಧಿ ಶುಲ್ಕ ನಲವತ್ತೈದು ಲಕ್ಷ, ವ್ಯಾಪಾರ ಪರವಾನಗಿ ಶುಲ್ಕಗಳು ಹದಿಮೂರು ಲಕ್ಷ, ದಂಡ ಮತ್ತು ಜುಲ್ಮಾನೆ ಇತರೆ ಮತ್ತು ಅಕ್ರಮ ಸಕ್ರಮ ಶುಲ್ಕಗಳು ಎಂಬತ್ತು ಸಾವಿರ, ಕಟ್ಟಡ ಕಾಯ್ದೆಗಳಿಗೆ ಸಂಬಂಧಪಟ್ಟ ಶುಲ್ಕಗಳು ಬಿಲ್ಡಿಂಗ್ ಲೈಸೆನ್ಸ್ ಇಪ್ಪತ್ತೊಂದು ಲಕ್ಷ, ಇತರೆ ಆದಾಯಗಳು ಇಲ್ಲ. ಟೆಂಡರ್ ಫಾರಂ ಮಾರಾಟ ಮತ್ತು ಅನುಪಯುಕ್ತ ವಸ್ತುಗಳ ಮಾರಾಟ ಐವತ್ತೈದು ಸಾವಿರ, ರಸ್ತೆ ಕಟಿಂಗ್ ಶುಲ್ಕ ಐದು ಲಕ್ಷ, ವಿದ್ಯುತ್ ಶಕ್ತಿ ಅನುದಾನ ಎರಡು ಕೋಟಿ ಇಪ್ಪತ್ತು ಲಕ್ಷ, ವಾರದ ಸಂತೆ ನೆಲಬಾಡಿಗೆ, ಫುಟ್ಪಾತ್ ಮತ್ತು ಇತರ ನೆಲಬಾಡಿಗೆ ಹದಿನೆಂಟು ಲಕ್ಷದ ಎಪ್ಪತ್ತೈದು ಸಾವಿರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಬಾಡಿಗೆ ಮೂವತ್ತು ಸಾವಿರ, ನೀರಿನ ತೆರಿಗೆ, ಒಳಚರಂಡಿ ಮತ್ತು ನೀರು ಸರಬರಾಜು ಸಂಪರ್ಕ ಶುಲ್ಕ ಮತ್ತು ಬೋರ್ ಫೀ ನಲವತ್ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ, ಮಾರುಕಟ್ಟೆ ಶುಲ್ಕ ಮೂರು ಲಕ್ಷ, ಎಸ್ ಎಸ್ ಎಫ್ ಸಿ ಅನು ಅನಿರ್ಬಂಧಿತ ಅನುದಾನ ಒಂದು ಕೋಟಿ, ಎಸ್ ಎಫ್ ಸಿ ಇತರೆ ಅನುದಾನ ಕುಡಿಯುವ ನೀರು ಇಪ್ಪತ್ತು ಲಕ್ಷ, ಎಸ್ ಎಫ್ ಸಿ ವಿಶೇಷ ಅನುದಾನ ಒಂದು ಕೋಟಿ, ಸ್ಟಾಂಪ್ ಶುಲ್ಕದ ಸರ್ಚಾರ್ಜ್ ನಾಲ್ಕು ನಾಲ್ಕು ಲಕ್ಷ, ಜನನ ಮರಣ ಮತ್ತು ಇತರೆ ಪ್ರಮಾಣ ಪತ್ರಗಳ ಶುಲ್ಕಗಳು, ಬ್ಯಾಂಕ್ ಖಾತೆಯಿಂದ ಬರುವ ಬಡ್ಡಿ, ನೌಕರರಿಂದ ಗುತ್ತಿಗೆದಾರರಿಂದ ವಸೂಲಾತಿಗಳು ಮತ್ತು ಇತರ ಆದಾಯಗಳು ಹದಿನಾರು ಲಕ್ಷದ ಇಪ್ಪತ್ತು ಸಾವಿರ, ಆಸ್ತಿ ತೆರಿಗೆ ಒಂದು ಕೋಟಿ ಹದಿಮೂರು ಲಕ್ಷ, ದಂಡ, ಖಾತಾ ನಕಲು ಮತ್ತು ವರ್ಗಾವಣೆ ಶುಲ್ಕ, ಉಪಕರಗಳ ಸಂಗ್ರಹಣೆ ಶುಲ್ಕ, ಘನತ್ಯಾಜ್ಯ ನಿರ್ವಹಣಾ ಉಪಕರ ಮೂವತ್ತೊಂದು ಲಕ್ಷ, ಜಾಹೀರಾತು ತೆರಿಗೆ ಐವತ್ತು ಸಾವಿರ, ಶುಲ್ಕಗಳು, ಘನತ್ಯಾಜ್ಯ ನಿರ್ವಹಣಾ ಶುಲ್ಕಗಳು, ಎಸ್ ಡಬ್ಲ್ಯೂ ಎಂ ಫೀಸ್, ವಾಹನಗಳ ಬಾಡಿಗೆ ಶುಲ್ಕ ಎರಡು ಲಕ್ಷ, ಹದಿನೈದನೇ ಹಣಕಾಸು ಅನುದಾನ ಒಂದು ಕೋಟಿ, M L A M P ಅನುದಾನ ಒಂದು ಕೋಟಿ, ಪಿ ಕೆ ಜಿ ಬಿ ಯೋಜನೆ ಅನುದಾನ ಹತ್ತು ಲಕ್ಷ, ಠೇವಣಿಗಳು, ಭದ್ರತಾ ಠೇವಣಿಗಳು ಮತ್ತು ಬಾಡಿಗೆ ಠೇವಣಿಗಳು ಒಂಬತ್ತು ಲಕ್ಷದ ಐವತ್ತು ಸಾವಿರಗಳು ನಾವು ನಿರೀಕ್ಷಿತ ಆದಾಯಗಳನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ಖರ್ಚು.